ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಾವು Chandru best of best ಕಿಚನಿಗೆ ಬಂದಿದ್ದೀವಿ. ಒಂದು ಒಳ್ಳೆ ಅಡುಗೆ ಮಾಡೋಣ, ಎಲ್ಲರಿಗೂ ಖುಷಿ ಖುಷಿಯಾಗಿ ತೋರಿಸೋಣ ಅಂಥೇಳಿ ಒಂದು ಚಿಕನ್ ರೋಸ್ಟ್ನ, ಕರ್ಬೇವು ಚಿಕನ್ ರೋಸ್ಟ್ ಮಾಡಿ ನಿಮಗೆಲ್ಲ ಪ್ರೀತಿಯಾಗಿ ಉಣಬಡಿಸ್ಬೇಕು. ಏನೇನು ಸಾಮಗ್ರಿ ಬೇಕು ಅಂತ ಬನ್ನಿ, ನೀವು ಪ್ರೀತಿಯಿಂದ ನೋಡಿ ಬೇಗ ಕಲ್ತ್ಕೋಬೇಕು, ಖುಷಿಯಾಗಿ ಮಾಡ್ಕೋಬೇಕು. ಬರ್ತಾಯಿರಿ, ಏನೇನು ಸಾಮಗ್ರಿ ಬೇಕು ಅಂತ ನೋಡ್ತಾಯಿರಿ. ಈಗ ಬಾಣಲಿ ಇಡೋಣ, ದೀಪಾಲಂಕಾರ ಬೆಳಗಿಸ್ಬಿಡೋಣ. ಸ್ವಲ್ಪ ಎಳೆ ಕಾವಲ್ಲಿ ಏನಿಲ್ಲ, ಸ್ವಲ್ಪ ಡ್ರೈ ರೋಸ್ಟ್ ಮಾಡಬೇಕು. ಈಗ ನೋಡಿ, ಒಂದು ನಾಲ್ಕು ಏಲಕ್ಕಿ ನೋಡಿ, ಕೈ ಹಂಗೆ ಬರುತ್ತೆ. ಸ್ವಲ್ಪ ಸ್ವಲ್ಪ ಜಾಪತ್ರೆ, ಆಮೇಲೆ ಎರಡೇ ಎರಡು ಅನಾನಸ್ ಹೂವು, ಆಮೇಲೆ ನಮ್ಮದು ಮಾಮೂಲಿ ಇದ್ದೇ ಇದೆ ಎರಡು ಪೀಸ್ ಚಕ್ಕೆ, ಒಂದೆರಡು ಪೀಸ್ ಲವಂಗ, ಸ್ವಲ್ಪ ಸ್ವಲ್ಪ ಜೀರಿಗೆ, ಒಂದು ಚೂರು ಧನಿಯಾ, ಆಮೇಲಿಂದ ಕಾಡು ಏಲಕ್ಕಿ ಎರಡು. ಈಗ ಇಷ್ಟನ್ನು ಹಾಕಿದ್ದೇನೆ, ಸ್ವಲ್ಪ ಅಲ್ಲಾಡಿಸಿ ಬಿಡುತ್ತೇನೆ. ನೋಡಿ, ಘಮ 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 ಅಂತ ಇದೆ ಧನಿಯಾ ಸ್ಮೆಲ್ಲು, ಅನಾನಸ್ ಹೂವು ಸ್ಮೆಲ್ಲು, ಚಕ್ಕೆ, ಲವಂಗ. ಈಗ ಇದಕ್ಕೆ ಸ್ವಲ್ಪ ಕರಿಬೇವು ಬಿಟ್ಬಿಡೋಣ. ಈಗ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಒಂದು ಎಂಟು ಎಸಳು ಹಾಕ್ತೀನಿ. ಒಂದೇ ಒಂದು ಚೂರು ಶುಂಠಿ ಒಂದು ಎಸಳು. ಈಗ ಇದಕ್ಕೆ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀವಿ. ಇವತ್ತು ಚಿಕನ್ ಕರಿಬೇವು ರೋಸ್ಟ್ ಅಂತ ಮಾಡ್ತಾಯಿದ್ದೀವಿ. ನೋಡಿ ಹೆಂಗೆ ಮಾಡೋದು ಅಂತ. ಈಸಿಯಾಗಿರುತ್ತೆ, ಎಲ್ಲ ಮನೇಲೇ ಇರುತ್ತೆ ಮಸಾಲೆ. ಚಂದ್ರು ತೋರಿಸೋದೆಲ್ಲ ಈಸಿನೇ ಇರುತ್ತೆ ಅಂತ ನೀವೆಲ್ಲ ಅಂದ್ಕೊಂಡಿದ್ದೀರಾ. ನೀವು ಬೇಗ ಕಲ್ತ್ಕೋಬೇಕಲ್ವಾ. ಈ ಥರ ಅಲ್ಲಾಡಿಸ್ಬಿಡೋದು, ಒಂಚೂರು ಮಿಕ್ಸಿಲಿ ಹೋಗಿ ಡ್ರೈ ಡ್ರೈ ರೋಸ್ಟ್ ಮಾಡಿಸ್ಕೊಂಡು ಬಂದ್ಬಿಡೋದು. ಇದಕ್ಕೆ ಒಂದು ನಾಲ್ಕು ಗೋಡಂಬಿಯನ್ನು ಪರಿಪೂರ್ಣತೆಯಿಂದ ಹಾಕುವುದು. ಏನಕ್ಕಂದರೆ ಗೋಡಂಬಿ ಹಾಕಿ ಸ್ವಲ್ಪ ಅಂಟುತ್ತೆ, ಮಸಾಲೆಗಳು ಅಂಟುತ್ತೆ, ಆ ಉದ್ದೇಶಕ್ಕೋಸ್ಕರ ಹಾಕಿದ್ದೀವಿ. ನೋಡಿ, ಇವಾಗ ಇದೆಲ್ಲ ಆಗಿದೆ ಪುಟ್ಟಪ್ಪ. ಈಗ ಒಂದು ಚೂರು ಕೊತ್ತಂಬರಿ, ಒಂದು ಚೂರು ಪುದೀನ, ಇನ್ನೊಂದು ಸ್ವಲ್ಪ ಕರಿಬೇವು ಪುಡಿ, ಈ ಮೂರನ್ನು ಹಾಕಿ ಈಗ ತೆಗೆದುಕೊಂಡು ಹೋಗುವುದು, ಪುಡಿ ಮಾಡಿಕೊಂಡು ಬರುವುದು. ನೀರು ಸ್ವಲ್ಪ ಹಾಕಬೇಡ, ಇದನ್ನು ತೆಗೆದುಕೊಂಡು ಹೋಗು. ಆ ಪಾತ್ರೆ ಕೊಟ್ಬಿಡಪ್ಪ. ಈಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆಯನ್ನು ಪರಿಪೂರ್ಣತೆಯಿಂದ ಹಾಕುವುದು. ಎಣ್ಣೆ ಕಾಯುತ್ತೆ ನೋಡಿ, ಎಣ್ಣೆ ಚಟಾಪಟ ಅಂತ ಇದೆ. ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿನ ನೈಸಾಗಿ ಕಟ್ ಮಾಡಿ ಖಾರಕ್ಕಾಗಿ. ಈಗ ಮಾಮೂಲಿ ನಿಮ್ಗೆ ಗೊತ್ತಲ್ಲ, ಸ್ವಲ್ಪ ಸ್ವಲ್ಪ ಅರ್ಶಿನದ ಪುಡಿ, ಒಂದೇ ಚೂರು ಉಪ್ಪು, ಆಮೇಲೆ ಸ್ವಲ್ಪ ಗೋಡಂಬಿ. ಚಿಕನ್ ಕರಿಬೇವು ರೋಸ್ಟ್ಗೆ ಚಿಕನ್ ರೆಡಿ ಇದೆ. ಈಗ ನೋಡಿ, ಅದಕ್ಕೆ ಈಗ ಅರ್ಶಿನ ಹಾಕಿದ್ದೀವಿ, ಈರುಳ್ಳಿ ಹಾಕಿದ್ದೀವಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ, ಗೋಡಂಬಿ ಹಾಕಿದ್ದೀವಿ, ಚಿಕನನ್ನು ಬಿಟ್ಟಿದ್ದೇವೆ. ಈಗ ಮುಚ್ಚಳವನ್ನು ಮುಚ್ಚುತ್ತೇವೆ. ಒಂದು ಐದು ನಿಮಿಷದ ನಂತರ ಅಣ್ಣ ಪೌಡ್ರು ಮಾಡ್ಕೊಬರ್ತಾರೆ. ಇದಕ್ಕೆ ಬಿಡುವುದು, ಅಲ್ಲಾಡಿಸಿ ತಿನ್ನಿಸುವುದು. ಕಾಯ್ತಾ ಇರಿ. ಇನ್ನು ಹತ್ತು ನಿಮಿಷದಲ್ಲಿ ಬೆಂದೋಗುತ್ತೆ. ಮಸಾಲೆ ರುಬ್ಬೋಣ, ಖುಷಿಯಾಗಿ ಹಾಕೋಣ. ಈಗ ನೋಡಿ, ಚಿಕನ್ನು ಚೆನ್ನಾಗಿ ಬೆಂದಿದೆ. ಈಗ ಇವಾಗ ಮಸಾಲೆ ಅಣ್ಣವ್ರು ತಂದವ್ರೆ. ಓ, ಇದೇನಾ ಪೌಡ್ರು ಮಾಡೋ ಅಂದರೆ ಪೇಸ್ಟ್ ಮಾಡ್ಕೊಂಬಂದಿದ್ಯಾ? ಲವ್, ಎಂಥ ಹುಡುಗರ ಲವ್, ಏನು ಹೇಳೋದ್ರಿ, ಏನೋ ಮಾಡ್ತೀರಾ, ಎಲ್ಲ ಡಬ್ಬಲ್ ಕೆಲಸಗಳ ನಿಮ್ದಲ್ಲ. ಆಹಾ, ಏನು ಸ್ವಾದ, ಪರ್ಫೆಕ್ಟಾಗಿದೆ. ಈಗ ಸ್ವಲ್ಪ ಕರ್ಬೇವನ್ನ ನೈಸಾಗಿ ಕಟ್ ಮಾಡ್ಕೊಂಡಿದ್ದೀವಿ, ಒಂಚೂರು ಇದಕ್ಕೆ ಉದುರಿಸ್ಬಿಡೋಣ.
ನೋಡಿ, ಏನು ತುಂಬ ಕಷ್ಟನಾ? ಹಾಂ, ಎಲ್ಲ ಪೌಡ್ರ್ ಮಾಡ್ಕೊಂಡ, ಮನೇಲಿರೋ ಐಟಮ್ ಹಾಕ್ಕೊಂಡ, ಅಡುಗೆ ಮಾಡ್ಕೊಂಡ, ಖುಷಿಯಾಗಿ ತಿನ್ಕೊಂಡ. ನೋಡಿ, ಇಷ್ಟು ಈಸಿಯಾಗಿದೆ. ಹೊಸ ಹೊಸ್ದಾಗಿ ಮಾಡಬೇಕು, ಡಿಫ್ರೆಂಟ್ ಡಿಫ್ರೆಂಟಾಗಿ ರುಚಿ ತೋರಿಸ್ಬೇಕು ಅಂದರೆ Chandru best of best ಕಿಚನಲ್ಲಿ ಮಾಡಿಕೊಡ್ತೀನಿ, ಖುಷಿಯಾಗಿ ನೋಡ್ಕೊಬಿಡಿ. ಈಗೆಲ್ಲ ಹಾಕಿದ್ರೆ ಒಂದು ಚೂರೇ ಚೂರು ಟೇಸ್ಟ್ ಬೇಕಲ್ಲ, ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಹೀಗೆ ಲೈಟಾಗಿ ಉದುರ್ಸ್ಕೊಂಬಿಡೋದು. ಒಂದು ಎರಡು ನಿಮಿಷ ಮುಚ್ಚಿಬಿಟ್ಟು ಪ್ಲೇಟ್ ರೆಡಿ ಮಾಡಿಬಿಟ್ಟು ತಿನ್ಸಕ್ಕೆ ಕೊಟ್ಬಿಟ್ರೆ ಆಹಾ ಅಂತೀರಾ, ಖುಷಿ ಪಡ್ತೀರಾ, ಚಂದ್ರುಗೆ ಬೆಸ್ಟ್ ಆಫ್ ಬೆಸ್ಟ್ ಅಂತೀರ. ರಾಜಣ್ಣ, ರಾಜಾ ಇಟ್ಕೊಂಬೆ ಕೊತ್ತಂಬರಿ ಬೀಜ. ಈಗ ಚಿಕನ್ ರೋಸ್ಟ್, ಕರಿಬೇವು ರೋಸ್ಟ್ ರೆಡಿ. ಈಗ ಅಲ್ಲಾಡಿಸಿ ಬಿಡುವುದು, ತಿರುಗಿಸಿ ಕೊಡು ಬಿಡುವುದು. ಉಣಬಡಿಸಲು ರೆಡಿಯಾಗಿದೆ. ಇಂಧನವನ್ನು ಆಫ್ ಮಾಡೋಣ. ಪ್ಲೇಟನ್ನು ಕೊಡೋ ರಾಮಣ್ಣ. ಕರಿಬೇವು ಚಿಕನ್ ರೋಸ್ಟ್ನ ಉಣಬಡಿಸಲು ರೆಡಿ ಮಾಡ್ತಾ ಇದ್ದೇನೆ. ಈ ಬರೋಣ, ಯಾಕೆ ಅವ್ರಿಗೆ ಬರೋಕ್ಕೆ ಇಷ್ಟ ಇಲ್ಲ ಅಂತ. ಬರೋಣ ನೀನು. ನೋಡಿ, ಕರಿಬೇವು ಚಿಕನ್ ಮಾಡಿದ್ವಿ, ನಿಮಗೆಲ್ಲ ಖುಷಿಯಾಗಿ ತೋರಿಸಿದ್ದೀನಿ. ಬೇಗ ಕಲ್ತ್ಕೊತೀರಾ, ಖುಷಿಯಾಗಿ ಮನೇಲಿ ಮಾಡ್ಕೊತೀರಾ. ಮಾಡಾದ್ಮೇಲೆ ಏನು ಮಾಡ್ಬೇಕು ಹೇಳಿ? ಚಂದ್ರು ಬೆಸ್ಟ್ ಆಫ್ ಬೆಸ್ಟ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದ್ಸಲ ಬೆಲ್ ಬಟನ್ ಒತ್ಬಿಡಿ, ನಿಮ್ಮ ಪ್ರೀತಿ ಬೆಳೆಸ್ಬಿಡಿ. ನಾನು ಹೋಗಿ ಬರ್ತೀನಿ. ಇನ್ನು ಮುಂದೆ ಒಳ್ಳೊಳ್ಳೆ ಅಡುಗೆನ ತೋರಿಸ್ಬಿಡೋಣ, ಆಹಾ ಅನಿಸ್ಬಿಡೋಣ. ಬಾಯ್.